ಸ್ಟೋರ್ ಕೂತ್ಕೊಂಡು ಎಲ್ಲ ಫೇಕ್ ಸುಮಾರು 350, 370 ಆಗಿದೆ. ಫೇಕ್ ಅವರೇ ಮಂಜೂರಾತಿ. ಅಲ್ಲೊಂದು ಹೈವೇ ಬಂದಿದೆ.
ಅಂದ್ರೆ ರೈತ ಸಂಬಂಧನೇ ಇಲ್ಲದೆ ಹೋಗಿದೆ ಅಂತ.
ಎಲ್ಲಾರು ಬೆಂಗಳೂರಿನ ವಾಸ, ಇಲ್ಲಿ ಹಳ್ಳಿಲಿ ಯಾರು ಹೊಲ ಗೊತ್ತಿಲ್ಲ. ಅದೆಲ್ಲ ಜಮೀನು ಫಾರೆಸ್ಟ್ ಭೂಮಿ, ಯಾರು ಪೊಸಿಷನ್ ಇಲ್ಲ. ನಾನು DC ಅವರಿಗೆ ಎರಡು ಲೆಟರ್ ಬರ್ಕೊಟ್ಟಿದ್ದೀನಿ, ಅದೇನಾಯ್ತು ಅಂತ.
ಸರಿ.
ಅವ್ರೇನ್ ಮಾಡ್ತಾರೆ?
ಹೇಳಿ ಹೇಳಿ, ಏನಿದೆ ಅಂತ ಹೇಳಿ.
ಇಲ್ಲ, ಹಂಗಾಗಲ್ಲ. ಅಲ್ಲ, ಹಂಗ ಹಳೇದೆ ಎಲ್ಲ, ಹಳೆಯ ಮೂರಿರೋ ನಮ್ಮಲ್ಲಿ.
ಓಲ್ಡ್ ಸರ್. ಹೌದು ಸರ್, ಹೌದು.
ದಬ್ಬೆಘಟ್ಟದೊಂದು ನಡೀತಾ ಇದೆ, ಮಹೇಶ್ವರ ನಡೀತಾ ಇದೆ, CS ಪುರ ನಡೀತಾ ಡಿಫಂಡ್ ಆಗಿದೆ. ಅದೇನ್ ಮಾಡ್ಬೋದು?
CS ಪುರದ್ದು ಸರ್, ಅದು ಡಿಫಂಡ್ನ ಕ್ಲಾರಿಫಿಕೇಶನ್ ಮಾಡೋಕ್ಕೆ 1.30, 1 ಕೋಟಿ 30 ಲಕ್ಷ ರೂಪಾಯಿಗೆ ಅಪ್ರೂವಲ್ ಬಂದಿದೆ ಅಣ್ಣ. ಈಗ ಬಂದ್ಮೇಲೆ ನೀವು ಮಾಡಲಿಕ್ಕೆ ಪ್ರಪೋಸಲ್ ರೆಡಿ ಮಾಡ್ತೀವಿ ಅಣ್ಣ. ಈಗ ಎಸ್ಟಿಮೇಷನ್ ಮಾಡ್ತಾ ಇದ್ದೀವಿ.
ಟೆಂಡರ್ ಮಾಡಿದ್ರೆ?
ಟೆಂಡರ್ ಮಾಡ್ತೀವಿ ಅಣ್ಣ, ಟೆಂಡರ್ ಮಾಡ್ತೀವಿ ಅಣ್ಣ.
ಅಪ್ಪ, ಸಫಿಷಿಯಂಟ್ ಮಾಡಿ. ಆಮೇಲೆ ಬಿಲ್ ಎಲ್ಲ ಪೆಂಡಿಂಗ್ ಇವೆ, PWD ನಲ್ಲಿ, RDPR ನಲ್ಲಿ ಎಲ್ಲವೂ. ಅಷ್ಟರೊಳಗೆ ನೀವು ಮಾಡ್ಕೊಡ್ತಾ ಇದ್ರೆ ಮತ್ತಿರ್ಗ ಅವರೇ ಪುಕ್ಕಟೆ ಕೇಳ್ತಿಲ್ಲ. 7-8% ತಂದವ್ರು ಇಲ್ಲಿ ಮುಚ್ಕೊಳ್ಳೋದೇನಿಲ್ಲ. RDPR ನಲ್ಲಿ 7-8% ಕೊಟ್ಟು LOC ತಂದವ್ರೆ. ನೀವು ಪೇಮೆಂಟ್ ಮಾಡ್ತಾ ಇಲ್ಲ, ಮತ್ತಿರ್ಗ ಬರ್ಡನ್ ಆಗ್ತದೆ. ಲಕ್ಕಿಲಿ ನಮ್ಮ ಜಿಲ್ಲೆಯಲ್ಲಿ ಯಾರು ನೇಣಾಕಿರಲಿಲ್ಲ ಕಾಂಟ್ರಾಕ್ಟ್. ಅದಕ್ಕೆ ಅವಕಾಶ ಕೊಟ್ಬಿಡಿ. ಏನೇನು ಬಿಲ್ಸ್ ಇವೆ ದಯಮಾಡಿ ಅವೆಲ್ಲ ಪಾಸ್ ಮಾಡಿ ಕೊಟ್ಬಿಡಕ್ಕೆ CSK ಮತ್ತೆ DC ಅವ್ರಿಗೆ, ಯಾರ್ಯಾರು ಸಂಬಂಧಪಟ್ಟ PW ಇಲಾಖೆಗೆ ಹೇಳಿ ದಯಮಾಡಿ.
ಈಗ ನೀವು ಹೇಳಿದ್ದಕ್ಕೆ ಪ್ರಸ್ತಾಪಕ್ಕೆ ಬಂದ ಮೇಲೆ ಹಿಂದಿನ ಈಗ ಆದ್ರಿಂದ ಈ ವರ್ಷದ ಫೈನಾನ್ಷಿಯಲ್ ಸ್ಟೇಟಸ್ ನಮಗೆ ಉತ್ತಮ ಆಗ್ತದೆ ಅಂತಕ್ಕಂಥದ್ದು ನಮಗೆ ಇಲ್ಲಿವರೆಗೂ ಸಿಕ್ಕಿರ್ತಕ್ಕಂಥ ಒಂದು ಅಂದಾಜು. ಅದು ಆದಮೇಲೆ ಎಲ್ಲ ಇಲಾಖೆಯಲ್ಲೂ ಕೂಡ ಏನು ಉಳಿಕೆ ಬಾಕಿ ಇರ್ತಕ್ಕಂಥ ಹಣ ನಮ್ಮ ಕಾಲದಲ್ಲಿ ಇರ್ಬೋದು, ಹಿಂದಿನ ಕಾಲದಲ್ಲಿ ಇರ್ಬೋದು. ಹಿಂದಿನ ಕಾಲದಲ್ಲಿ ಹೆಚ್ಚು ಕಮ್ಮಿ
ಬಾಳ್ ಬಿಡ್ಕೊತಾ ಇದ್ದಾರೆ.
ಯಾರು?
ಯಾರು ರೈತರು ಬಾಳ್ ಬಿಡ್ಕೊತಾ ಇದ್ದಾರೆ ಕರೆಂಟ್ ಇಲ್ಲ ಅಂತ.
ಅದಕ್ಕೆ ಯಾವ್ದ್ರ ಮೇಲೆ ಮಾತಾಡ್ತಿದ್ಯಪ್ಪ ನೀನು?
ಯಾವ್ದ್ರ ಮೇಲೆ ನನಗೆ ಇಂಪಾರ್ಟೆಂಟ್ ಜಿಲ್ಲೆ ಮಾತಾಡ್ತಾ ಇದ್ದೀನಿ.
ನೀನ್ ಮಾಡ್ಬಿಡ್ಕೊತಾ ಇದ್ದೀಯ.
ನಿಮ್ಗೆ ಇಂಪಾರ್ಟೆಂಟ್ ಅಲ್ಲ ಇದು.
ಆಯ್ತು, ತಡೀರಿ ತಡೀರಿ.
ನೀವು ಹಣ ಕೊಡಿ, ಸರ್ಕಾರ ತಗೊಂಡು ಹೋಗುತ್ತೆ ಅದು.
ಈಗ ಒಂದೊಂದು ಮಾತಾಡೋಣ, ಒಂದೊಂದು ಮಾತಾಡೋಣ.
ನೀವು ಯೋಚನೆ
ಪವರಿಗೆ ಬಂದಾಗ ಪವರ್ ಮಾತಾಡೋಣ. ಒಂದ್ ನಿಮಿಷ ಕೃಷ್ಣಪ್ಪನವರೇ, ತಮಗೆ ಮಾಹಿತಿ ಬುಕ್ಲೆಟ್ ಏ ನೋಡ್ರಿ, ಬುಕ್ಲೆಟ್ ಕೊಡಿ ಇವ್ರೆ.
ಇಲ್ಲ, ಇದು ಇದೆಲ್ಲ ಈ ತರ ಆದ್ರೆ ನಾವು ಮುಂದಿನ ಬರಲ್ಲ. ಮುಂದಿನ ಯೋಜನೆ ಮಾಡ್ಕೊಂಡು ಹೋದ್ರೆ ಮೀಟಿಂಗ್ ಮಾಡ್ಕೊಂಡು ಹಾಕಿ ಬರ್ಬೇಕು ನೀವು.
ಕೂತ್ಕೊಳ್ಳಪ್ಪ.
ಬುಕ್ಲೆಟ್ ಕೃಷ್ಣಪ್ಪನವರೇ,
ಇಲ್ಲ, ಕಾಪಿ ನಿಮ್ದೇ ಬರ್ಬೇಕು.
ಏ ಗೌಡ, ಏ ಕೂತ್ಕೊಳ್ಳ,
ಬುಕ್ಲೆಟ್ ಕೊಡಿ.
ನೀವು ಯಾವಾಗ ಡೆವಲಪ್ಮೆಂಟ್ ಮಾಡ್ತೀರಾ ಅವಾಗ ಬರ್ತೀವಿ, ನಾವು ಮಾತಾಡ್ತೀವಿ.
ಸಮಾಧಾನವಾಗಿ. ಏ ಸಮಾಧಾನವಾಗಿ ಕೂತ್ಕೊಳ್ಳ.
Boycott this, boycott this meeting.
ಆಯ್ತು, ಇದರಲ್ಲಿ.
ಏ ಬಾರೆ ಇಲ್ಲ.
ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
Many issues here in that
ಏ ಬಾರಪ್ಪ, ಕೂತ್ಕೋಯ್ಯ.
ಕೂತ್ಕೊಳ್ಳಿ ಸುರೇಶ್ ಗೌಡ್ರೆ.
ಏ ಬಾರೆ, ಒಂದೆರಡು ನಿಮಿಷ.
ಆಯ್ತು, ಈಗ ಕೃಷ್ಣಪ್ಪನವರೇ, ಆಗಸ್ಟ್ 23ರಿಂದ
ಅವರು ಆಫೀಸರ್ ಸಂಬಂಧಪಟ್ಟ ಅಧಿಕಾರಿಗಳು ಪೇಮೆಂಟ್ ಆಗಿದೆ ಇಲ್ವೋ ಅಂತ ಕ್ಲಾರಿಫೈ ಮಾಡಿ. ಅವರು ಆಫೀಸರ್
ಆಗಸ್ಟ್ 23ರಿಂದ
ಸಂಬಂಧಪಟ್ಟ ಅಧಿಕಾರಿಗಳು ಪೇಮೆಂಟ್ ಆಗಿದೆ ಇಲ್ವೋ ಅಂತ ಕ್ಲಾರಿಫೈ ಮಾಡಿ.